ನೀನ್ ಯಾಕ್ ಜಾಗ ಕೊಟ್ಟೆ ತಿರ್ಗಾ ಇವಾಗ ಬೇಡ ಅಂದ್ಮೇಲೆ ಕರ್ಕೊಂಡ್ ಹೋದ್ಮೇಲೆ ನೀನ್ ಯಾವ ತರ ನೋಡ್ಕೋಬೇಕು ನಾನ್ ನಾನ್ ನೋಡ್ಕೊಂತೀನ ಬಿಡ್ತೀನಿ ನಾ ನಾನ್ ನಿಂತಿನ ನೋಡ್ಕೊಂತೀನಿ ಆಹ್ ಅದ್ ಕೇಳಕ್ ನಿನ್ ಅಧಿಕಾರನೇ ಇಲ್ಲ ಆ ಇವಾಗ ನಾನ್ ಹೇಳ್ತೀನಲ್ಲ ಇವಾಗ ನನ್ಗೂ ಅಧಿಕಾರ ಐತೆ ನಾನೇ ನೋಡ್ಕೊಂತೀನಿ ಬಿಡು ಏನಾಯ್ತು ಕೋರ್ಟ್ ಮುಖಾಂತರನೇ ಹೋಗೋಣ ಮಕ್ಕಳ ಅದು ಅಲ್ಲಿ ಬರ್ರಿ ಮಾತಾಡೋಣ ಇವಾಗ ಆ ನಾನ್ ಏನಕ್ ಬರಲಿ ಬ್ಯಾಡ ಬಿಡು ಇವಾಗ ನಾನು ಹೋಗ್ ಮೀಡಿಯಾಗೆ ಒಯ್ತೀನಿ ನಾನು ಹಾ ಹಾ ಅದೇನಾಯ್ತ ಅದು ಅವ್ರೇ ಇದ್ ಮಾಡ್ಲಿ ತೀರ್ಮಾನ ಮಾಡ್ಲಿ ಎಲ್ಲಾರನ್ನೂ ಬರಕ್ ಹೇಳ್ತೀನಿ ಎಲ್ಲ ಅವ್ರ ಸಂಘದವ್ರಿಗೆಲ್ಲ ಫೋನ್ ಮಾಡ್ತೀನಿ ಎಲ್ಲಾ ಬರ್ಲಿ ಇವಾಗ ನೀನ್ ಕರ್ಕೊಂಡ್ ಹೋದ್ಮೇಲೆ ನಾನು ಏನಾದ್ರು ಅಡ್ಡ ಹಾಕದ್ನ ನಿಮ್ಮನ್ನ ಕರ್ಕೊಂಡ್ ಹೋದ್ರಿ ತಾನೆ ದೊಡ್ಡವ್ರನ್ನೆಲ್ಲ ಬಂದು ಕರ್ಕೊಂಡ್ ಹೋದೆ ತಾನೆ ಇವಾಗ ನಿಮ್ಗೆ ಏನಾದ್ರು ಮಾತಾಡಿದ್ನ ನಾನು ಕರ್ಕೊಂಡ್ ಹೋದ್ಮೇಲೆ ಯಾವ್ ತರ ನೋಡ್ಕೋಬೇಕು ಸಾಯಂಗ್ ಒಡ್ದಿದ್ಯಾಲ ನೀನು ಹಾ ಇನ್ನೇನ್ ನಾನ್ ಹೊಡೆದನ ಚೆನ್ನಾಗಿ ಬಂದಿಲ್ಲ ನಂತಿ ನಿಮ್ ಮನೆಗ್ ಚೆನ್ನಾಗೆ ಬಂದಲ್ಲ ನೈಟ್ ಚೆನ್ನಾಗೇ ಬಂದ್ಲಾ ಮತ್ತೆ ಸ್ಟೇಷನ್ ಅಲ್ಲಿ ಹೋಗ್ ಕೇಳೋ ಚೆನ್ನಾಗಿ ಬಂದೋ ಹೆಂಗ್ ಬಂದ್ರು ಅಂದ್ಬಿಟ್ಟು ಚೆನ್ನಾಗೇ ಬಂದಲ್ಲ ಅಲ್ಲಿ ಮಾತಾಡ್ಕೊಂಡು ಕೇಳಲ್ಲಿ ಆ ಎಲ್ಲಿ ಎಲ್ಲಿ ಕೇಳಲ್ಲಿ ಸ್ಟೇಷನ್ ಅಲ್ಲಿ ಹಾ ಇವಾಗ ಕಳ್ಸ್ಕೊಡಿ ಅಣ್ಣ ಏ ಕಾರಣಕ್ಕೂ ಕಳ್ಸಲ್ಲ ಅದ್ ಏನಾಗುತ್ತೋ ಆಗಲಿ ಅದು ಕೋರ್ಟ್ ಮುಖಾಂತ್ರನೇ ಹೋಗೋಣ ಇಲ್ಲ ಅದ್ ಏನಾಗುತ್ತೋ ಆಗ್ಲಿ ಹ್ಮ್ ನೋಡೇ ಬಿಡೋಣ ಹೌದಲ್ಲ ಆದ್ಮೇಲೆ ನೀನ್ ಉಳಿಸ್ತೀಯ ಅನ್ನೋದ್ ಏನ್ ಗ್ಯಾರಂಟಿ ಅವಲ್ಲ ಹ್ಮ್ ನನ್ ಹೆಂತಿ ಅಣ್ಣ ನನ್ನ ನೆಂತಿ ನೀನ್ ಹೆಂಗ್ ಅಣ್ಣ ಇಕ್ಕೊಂಡಿದ್ಯಾ ಮನೇಲಿ ನೀನ್ ಬೇಡಂದು ನೀನ್ ಹೆಂಗ್ ಇಕ್ಕೊಂಡಿದ್ಯಾ ಮೂರ್ ಮಕ್ಕಳು ತಾಯಿ ನೀನ್ ಇಕ್ಕೊಂಡಿದೆಯಲ್ಲ ನಿನ್ ನಿನ್ಗೆ ಸರಿ ಬರ್ತಾಯ್ತಾ ಹೇಳು ಅದೇ ಇವಾಗ ಹೇಳದ್ನಲ್ಲ ಅದೇನಾಯ್ತು ಅದೇ ಕೋರ್ಟ್ ಮುಖಾಂತರ ತೀರ್ಮಾನ ಮಾಡೋಣ ಬಿಡು ಅಂಧ ಗಂಟೆ ನನ್ನ ಮನೇಲಿ ಇರ್ಲಿ ಬಿಡು ನನ್ನೇ ನೀನ್ ಯಾರು ಇಕ್ಕೊಂಡಿರೋಕ್ ನನ್ನ ನಿನ್ಗೆ ನಿನ್ಗೇನ್ ಅಧಿಕಾರ ಐತಿ ನನ್ನ ಇಕ್ಕೊಂಡಿರಕ್ ನೀನ್ ಯಾರು

ಹ್ಮ್ ನೀನ್ ಯಾವನ್ ನಿಂತಿನ ನಿಲ್ಲೇಳ್ ಹೇಳ್ಬಿಟ್ಟೆ ಬರ್ಕೊಡ್ಬಿಟ್ಟೆ ಕರ್ಕೊಂಡ್ ಬಂದಿರೋದ್ ಹಾ ಇವಾಗ ನನ್ನೆಲ್ಲ ಬೇಡ ಅಂತ ಕರ್ಕೊಂಡ್ ಹೋಗ್ರಿ ಅಂದಲ್ಲ ತಿರ್ಗ ನೀನ್ ಯಾಕೆ ಸ್ಥಳ ಕೊಟ್ಟಿದ್ದೀಯ ನಾನ್ ಬಿಡ್ಬೇಕಾಯ್ತಾ ಯಾರು ನೀನ್ ಬೇಡ ಅಂದಲ್ಲ ನೈಟ್ ನೀನ್ ಬಿಲ್ಕುಲ್ ಬೇಡ ಕಣೆ ಅಂತ ಹೇಳ್ದಲ್ಲ ಇವಾಗ ತಿರ್ಗಿಂತ ನೀನು ಅಲ್ಲ ಆದ್ಮೇಲೆ ಯಾರು ರೋಡಲ್ಲಿ ಬಿಡ್ಬೇಕಾಯ್ತಾ ಹೌದಪ್ಪ ನಾನ್ ನಿಂತಿನ ನೀನ್ ಯಾರು ಇಕ್ಕೊಳಕೆ ನಿನ್ ಮನೆಯಲ್ಲಿ ನೀನ್ ಯಾವ ಅದಕ್ಕೆ ಕೇಳ್ತಾ ಇದ್ ನೀನ್ ಯಾವ ನೀನು ಫಸ್ಟ್ ಆಫ್ ಆಲ್ ನೀನ್ ಅದೇ ಕೇಳ್ತಾ ನೀನ್ ಯಾವನು ಅಂತ ನಾನು ಕೇಳ್ತಾ ಇರ್ ಕೇಳು ಕುತ್ರ ಕೊಡು ಕೊ ನನಗ್ ಬೇಕಾಗಿತ್ತು ಕರ್ಕೊಂಡಿಕ್ಕೊಂಡಿದ್ದೀನಿ ಅಷ್ಟೇ ಹೌದಾ ಇವ್ ನನ್ ಮಕ್ಕಳನ್ನ ಏನ್ ಮಾಡೋದು ನನ್ ಮಕ್ಳು ಕೋರ್ಟ್ ಮುಖಾಂತರ ಇದ್ ಮಾಡೋಣ ತೀರ್ಮಾನ ಮಾಡೋಣ ತೀರ್ಮಾನ ಆಗುತ್ತಾ ಆಗ್ಲಿ ಬಿಡು ಇವಾಗ ಬಾಪ ಸ್ಟೇಷನ್ ಹತ್ರ ಮಾತಾಡೋಣ ಬಾ ಇಲ್ಲಿ ಬರ್ತೀನಿ ಬಿಡು ಫೋನ್ ಮಾಡ್ದೆ ಬರ್ತೀನಿ ಬಿಡು ಎಷ್ಟು ಗಂಟೆ ಬರ್ತೀನಿ ಕರ್ಕೊಂಬಾ ಹನ್ನೊಂದು ಗಂಟೆಗೆ ಹೇಳಿದಳೆ ನಾನು ನಿಂತಿ ಬಾ ಕರ್ಕೊಂಬಾ ನನ್ ನಿಂತಿನ್ ಕರ್ಕೊಂಡೋಗಿ ಇಟ್ಕೊಂಡಿದ್ಯಾಲ ಇದ್ ಮೋಸ ತಾನೇ ನೀನು ಬೇಡ ಅನ್ಬಿಟ್ಟು ವಿಡಿಯೋದಲ್ಲಿ ಎಲ್ಲಾ ಮಾತಾಡ್ಬಿಟ್ಟು ನನ್ ನಿಂತಿನ್ ನೀನ್ ಕರ್ಕೊಂಡೋಗಿ ಇಟ್ಕೊಂಡಿದ್ಯಲ್ಲ ಅದೇ ನೋಡ್ಕೊಂತೀನಿ ಹಿಂಗ್ ನೋಡ್ಕೊಂತೀನಿ ಹಂಗ್ ಸಾಕ್ತೀನಿ ಅಂತ ಕರ್ಕೊಂಡೋದಲ್ಲ ಹಿಂಗೇನಾ ಇವಾಗ ಒಂದೇ ದಿವಸಕ್ಕೆ ಹಿಂಗ್ ಮಾಡಿದ್ಯಾಲ ನೀನು ಇರಪ್ಪ ಇಲ್ಲಿ ನನ್ ಜೊತೆಲೆ ಬರ್ತೀನಂತ ನನ್ ನೆಂತಿ ಹೇಳಲ್

ಒಂದ್ ನಿಮಿಷ ಸಂತೋಷ್ ಬೇಡ ಅಂತ ಹೇಳದಲ್ಲ ನನ್ನೆಂತಿ ನೀನ್ ಯಾವನ್ ಇಕ್ಕೊಳಕೆಲ್ವಾ ಬಂದಿರೋದೇ ಇಕ್ಕೊಂಡಿರೋದು ಹಾ ಇವ್ ನನ್ನೆಂತ ನೀನ್ ಯಾವನ್ ಇಕ್ಕೊಳಕ್ ಕಳ್ಸು ಆಚೆಮ್ಮ ಹೇಳದೇ ಇಲ್ಲ ಬೇಡ ಅಂದ್ಬಿಟ್ಟು ನೀನ್ ಯಾಕೆ ಕರ್ಕೊಂಡೋಗ ಇಕ್ಕೊಂತೀನಲ್ಲ ನಾನೇ ನಾನೇ ಇಕ್ಕೊಂತೀನಿ ಬಿಡು ನನ್ ಮಕ್ಕಳಿಗೆ ಯಾರಿಗೋ ನನ್ ಮಕ್ಕಳಿಗೆ ಯಾರಮ್ಮ ಹೌದಾ ಹ್ಮ್ ಹೋಗನ ನನ್ ನೆಂತಿನ ಕಳ್ಸಲ್ಲ ನೀನು ಇಲ್ಲ ಕಳ್ಸಲ್ಲ ಹ್ಮ್ ಹೌದಾ ಆ ಯಾಕೆ ಕಳ್ಸಲ್ಲ ನನ್ನ ಹೆಂಡತಿ ನಾ ನೀನ್ ಯಾವನ್ ಇಕ್ಕೊಳಕೆ ನೀನ್ ಯಾವನ್ ನನ್ನ ಹೆಂಡತಿ ಇಕ್ಕೊಳಕೆ ಹೇಳು ನಾನೇ ಎರಡು ವರ್ಷದಿಂದ ಅವಳನ್ನ ಇಕ್ಕೊಂಡಿದ್ದು ಅದಕ್ಕೆ ಹೇಳ್ತಾ ಇದ್ದೀನಿ ಹೌದಾ ಹ್ಮ್ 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 ಬಿಲ್ಕುಲ್ ನೀನ್ ಕಳ್ಸಲ್ಲ ನನ್ನ ಹೆಂಡತಿ ಇಲ್ಲ ಕಳ್ಸಲ್ಲ ಹ ಹಿಂಗ್ ಮಾಡ್ಬೋದ ನೀನು ಇವಾಗ ಕರ್ಕೊಂಬರ್ತೀರಾ ಇಲ್ಲ ನಾವ್ ಅಲ್ಲೇ ಬರೋದಣ ಎಲ್ಲಾರನ್ನ ಕರ್ಕೊಂಡು ಇಡೀ ಬಸಂಪುರ ಊರ್ ಊರೇ ನೋಡ್ಬೇಕು ಹಂಗ್ ಮಾಡ್ತೀನಿ ನೋಡ್ತೀಯಣ್ಣ ಹ್ಮ್ ಸರಿ ಮಾಡೋ ಹೌದಾ ಈ ತರ ನೀನ್ ಮಾಡ್ಬೋದಾ ಸರಿ ಆಯ್ತು ಕರ್ಕೊ ಬಪ್ಪಾ ಅದ ಯಾರ್ನ ಕರ್ಕೊ ಬರ್ತೀಯಾ ಬಾ ಹೌದಾ ಹ್ಮ್ ಹಾ ಎಷ್ಟ್ ಧೈರ್ಯ ನೋಡೋ ನೀನ್ ಹೆಂಗ್ ಹೇಳ್ತಾ ಇದೀಯ ನೋಡು ಕಂಡವ್ರಂತಿನ ಎತ್ಕೊಂಡ್ ಹೋಗಿ ಕೊಂಡೀನಿ ನೀನ್ ನಾಚ್ಕೆ ಆಗಲ್ಲ ಚಲೋ ಏ ಬಾಪಾ ಇಲ್ಲೇ ಮನೆ ಹತ್ರ ಇದೀನಿ ಹಾ ಆಯ್ತ್ ಬರ್ತಾ ಇದೀನಿ ಇರಣಾ ಸರಿ ಬಾ ಬರ್ತಾ ಇದೀನಿ ನಾನ್ ಮಕ್ಕಳ್ ಬಿಟ್ಬಿಟ್ಟು ಹೋಯ್ತೀನಿ ಆಹ್ ಹ್ಮ್ ಆಯ್ತ್ ಬರ್ತಾ ಇದೀನಿ ಇರೋಣ ಬಾ ಬಾ ಹ್ಮ್ ಎಲ್ಲಿದೀರಣ್ಣ ಕೆಳಗಡೆ ಇದೀರಾ ಬಾ ಮೇಲೇನ ಬಾ ಇಲ್ಲ ಕೆಳಗಡೆನ ಬರ್ರಿ ಅಣ್ಣ ಕೆಗಡೆ ಮಾತಾಡಣ ನಾ ರೋಡಲ್ಲೇ ಹಾ ಬಾ ಕರ್ಕೊ ಬಾಣ ನೀನ್ ಬಾಣ ನೀನು ಕರ್ಕೊ ಬಾಣ ಕೆಳಗಡೆ ಬಾಣ ಹ್ಮ್ ಬಾ ಆಯ್ತ ಹ್ಮ್ ಬಾಣ